ಹಲೋ, ನಮಸ್ತೆ. ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡ್ಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಂಬೆ ಗಿಡಕ್ಕೆ ಒಂದೊಳ್ಳೆ fertilizer ನ ತಂದಿದ್ದೀನಿ. ಇದನ್ನ ಬಳಸೋದ್ರಿಂದ ಗಿಡಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ, ತುಂಬಾನೇ ಉಪಯೋಗ ಕೂಡ ಇದೆ. ಅದು ಯಾವುದು ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿದ್ರೆ ಎಲ್ಲದೂ ಕೂಡ ಅರ್ಥ ಆಗುತ್ತೆ. ಹಾಗೆ ಈ fertilizer ನ ನಾವು ಸರಿಯಾಗಿ ಬಳಸಲಿಲ್ಲ ಅಂದ್ರೆ ಗಿಡಕ್ಕೆ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಕಂಪ್ಲೀಟ್ ವಿಡಿಯೋನ ನೋಡ್ರಿ. ವಿಡಿಯೋ ನಿಮ್ಗೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಹೆಚ್ಚಿನ ಜನಕ್ಕೆ ಇದನ್ನ ಶೇರ್ ಮಾಡ್ರಿ. ದಯವಿಟ್ಟು ಲೈಕ್ ಮಾಡದೆ ಮಾತ್ರ ಹೋಗ್ಬೇಡಿ. ನಿಮ್ಮ ಒಂದೊಂದು ಲೈಕ್ ಕೂಡ ನನಗೆ ಮತ್ತೆ ಮತ್ತೆ ವಿಡಿಯೋ ಮಾಡೋದಕ್ಕೆ ಒಂದೊಂದು ಹುಮ್ಮಸ್ನ ತಂದು ಕೊಡುತ್ತೆ. ಇಲ್ಲಿ ನೋಡ್ತಾ ಇರುವಂತ ಒಂದು ನಿಂಬೆ ಗಿಡ ಇದೆಯಲ್ಲ, ಇದನ್ನ ನಾನು ಮನೆಯಲ್ಲೇ ಮಾಡಿರುವಂತ ಒಂದು ನಿಂಬೆ ಗಿಡ. ಯಾವುದೇ ರೀತಿ ಬೀಜ ಹಾಕಿ ಮಾಡಿರುವಂತದ್ದಲ್ಲ, ಹಾಗೆ ನರ್ಸರಿಯಿಂದ ತಂದಿರುವಂತದ್ದು ಅಲ್ಲ. ನಾವು ಇವಾಗ ಗುಲಾಬಿ, ದಾಸವಾಳ ಗಿಡಕ್ಕೆಲ್ಲ ನಾವು ಯಾವ ರೀತಿಯಾಗಿ ಕಿಚನ್ ನ fertilizer ಅಂತ ವೇಸ್ಟ್ ನ ಕೊಡ್ತಾ ಇರ್ತೀವಿ ನೋಡಿ, ಅದ್ರಿಂದಾನೇ ಒಂದು ಬೀಜ ಹುಟ್ಟಿ ಅದೇ ಒಂದು ಗುಲಾಬಿ ಪಾಟ್ ನಲ್ಲಿ ಅದು ಒಂದು ತೋರ್ ಬೆರಳಿನಷ್ಟು ಉದ್ದ ಆದಾಗ ತೆಗ್ದು ನಟ್ಟಿರುವಂತ ಸಸಿ ಈಗ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಈ ಗಿಡನ ನಾನು ನಡ್ಬೇಕಾದ್ರೆ ಮಾತ್ರ ಸ್ವಲ್ಪ ಸ್ವಲ್ಪ fertilizer ನ ಹಾಕಿ ನಟ್ಕೊಂಡಿದ್ದೆ. ಅದ್ರ ಮೇಲೆ ಯಾವುದೇ ರೀತಿಯಾದಂತ fertilizer ನ ಕೊಟ್ಟಿರ್ಲಿಲ್ಲ. ಬರೀ ನೀರ್ ಮಾತ್ರ ಕೊಡ್ತಾ ಇದ್ವಿ, ಬಿಟ್ರೆ ಇದಕ್ಕೆ ಬೇರೆ ಯಾವುದೇ ರೀತಿಯಾದಂತ fertilizer ನ ಕೊಡ್ತಾ ಇರ್ಲಿಲ್ಲ. ಯಾಕಂದ್ರೆ ತೀರಾ ಸಣ್ಣಗಿರುವಂತಹ ಗಿಡಗಳಿಗೆ ನಾವು ಜಾಸ್ತಿ fertilizer ನ ಕೂಡ ಕೊಡ್ಬಾರ್ದು. ಅದಕ್ಕೋಸ್ಕರ ಇನ್ನು ಮೇಲೆ ನಾವು fertilizer ನ ಕೊಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದೀವಿ. ಯಾಕಂದ್ರೆ ಗಿಡ ಸಾಕಷ್ಟು ದೊಡ್ಡ ಕೂಡ ಆಗಿದೆ. ಇದು ಇಷ್ಟೇ ದೊಡ್ಡ ಅಲ್ಲ, ಇದಕ್ಕೂ ದೊಡ್ಡಕ್ಕಾಗ್ಬೇಕು ಅಂದ್ರೆ ನಾವು ಇದಕ್ಕೆ ಕಾಲ ಕಾಲಕ್ಕೆ fertilizer ನ ಕೊಡ್ತಾ ಇರ್ಬೇಕಾಗತ್ತೆ. ಆದ್ರೆ ತೀರಾ ಚಿಕ್ಕ ಇರ್ಬೇಕಾದ್ರೆ fertilizer ನ ಆದಷ್ಟು ಅವಾಯ್ಡ್ ಮಾಡೋದು ಬೆಟರ್. ಈಗ ಈ ಗಿಡದ ಬುಡನ ನಾನು ಸ್ವಲ್ಪ ಲೂಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಲೂಸ್ ಮಾಡ್ಕೊಬೇಕು ಅಂದ್ರೆ, ನಾವು ಯಾವುದೇ ರೀತಿಯಾದಂತ fertilizer ನ ಕೊಡ್ತಾ ಇದೀವಿ ಅಂದ್ರೆ ಆ fertilizer ಬೇರಿನ ತನಕ ಹೋಗಿ ತಲುಪ್ಬೇಕು ಅಂತ ಅಂದ್ರೆ ನಾವು ಫಸ್ಟಿಗೆ ಗಿಡದ ಬುಡನ ಸ್ವಲ್ಪ ಲೂಸ್ ಮಾಡ್ಕೊಬೇಕಾಗತ್ತೆ. ಇದರಿಂದ ಗಿಡಕ್ಕೆ ಸ್ವಲ್ಪ ಗಾಳಿ ಆಡೋದಕ್ಕೆ ಹೆಲ್ಪ್ ಆಗತ್ತೆ. ಜೊತೆಗೆ ನಾವು ಕೊಟ್ಟಿರುವಂತ fertilizer ಬೇರಿಂದ ಅಲ್ವಾ ಅದು fertilizer ಎಳ್ಕೊಳ್ಳೋದು, ಆ fertilizer ನ ಎಳ್ಕೊಂಡ್ಬಿಟ್ಟು ಗಿಡಗಳಿಗೆ ಸಾಕ್ಸೋದಿಕ್ಕೆ ಹೆಲ್ಪ್ ಆಗತ್ತೆ. ಇವತ್ ನಾನಿಲ್ಲಿ ಬಳಸ್ತಾ ಇರುವಂತ fertilizer ಬಂದು ಮಜ್ಜಿಗೆ. ಇದನ್ನ ನಾನು ಆಲ್ರೆಡಿ ಕೀಟನಾಶಕವಾಗಿ ಕೂಡ ಬಳಸ್ಬೋದು, ಹಾಗೆ fertilizer ಆಗಿ ಕೂಡ ಬಳಸ್ಬೋದು ಅಂತ ಬೇರೆ ಗಿಡಕ್ಕೆ ಕೂಡ ತೋರ್ಸ್ಕೊಟ್ಟಿದೀನಿ. ನೋಡಿಲ್ಲ ಅಂದ್ರೆ ಚಾನೆಲ್ ನಲ್ಲಿ ಇರುತ್ತೆ, ಚೆಕ್ ಮಾಡಿ ನೋಡ್ಬೋದು. ಮಜ್ಜಿಗೆನ ನಾವು ಸರಿಯಾದ ರೀತಿಯಲ್ಲಿ ಬಳಸ್ಬೇಕು, ಇಲ್ಲ ಅಂದ್ರೆ ಗಿಡ ಹಾನಿಯಾಗೋ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ನಾನು ನಿಂಬೆ ಗಿಡಕ್ಕೆ ಬಳಸ್ಕೊಳ್ತಾ ಇದ್ದೀನಿ. ನಿಂಬೆ ಗಿಡಕ್ಕೆ ನಾನು ಇಲ್ಲಿ ಈ ಮಜ್ಜಿಗೆನ ಕೊಡ್ಬೇಕಾದ್ರೆ ನಿಂಬೆ ಗಿಡಕ್ಕೆ ನೀರ್ ಹಾಕಿರ್ಲಿಲ್ಲ, ಸ್ವಲ್ಪ ಡ್ರೈ ಆಗಿತ್ತು. ಡ್ರೈ ಆಗಿರುವಂತಹ ಮಣ್ಣಿಗೆ ಈ fertilizer ನ ಕೊಡ್ತಾ ಇದ್ದೀನಿ. ಮಜ್ಜಿಗೆನ ನಾವು ಡೈರೆಕ್ಟ್ ಆಗಿ ಬಳಸ್ಬೋದಾ? ಖಂಡಿತವಾಗ್ಲೂ ಡೈರೆಕ್ಟ್ ಆಗಿ ಬಳಸೋದಿಕ್ಕೆ ಆಗೋದಿಲ್ಲ. ಇದನ್ನ ನಾವು ಸ್ವಲ್ಪ dilute ಮಾಡಿ ಹಾಕ್ಬೇಕಾಗತ್ತೆ. ಇಲ್ಲಿ ನಾನು 200 ml ಆಗುವಷ್ಟು ಒಂದು ಸಣ್ಣ ಲೋಟನ ತಗೊಂಡು ಆ ಲೋಟದಲ್ಲಿ 1 ಕಪ್ ಆಗುವಷ್ಟು ಮಜ್ಜಿಗೆನ ತಗೊಂಡಿದ್ದೀನಿ. 1 ಕಪ್ ಮಜ್ಜಿಗೆಗೆ 10 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈ ಮಜ್ಜಿಗೆಗಿದೆಯಲ್ಲ, ಉಪ್ಪು ಅಥವಾ ಮಸಾಲೆ ಖಾರ ಏನು ಕೂಡ ಯೂಸ್ ಮಾಡಬಾರ್ದು. ಪ್ಲೈನ್ ಆಗಿರುವಂತ ಮಜ್ಜಿಗೆನ ತಗೊಬೇಕು, ಹಾಗೆ ಪ್ಲೈನ್ ಆಗಿರುವಂತ ನೀರನ್ನ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ.
ಈಗ ಇದನ್ನ ನಾವು ಡೈರೆಕ್ಟ್ ಆಗಿ ಗಿಡಕ್ಕೆ ಬಳಸೋದಿಕ್ಕೆ ಸಿದ್ಧವಾಗಿದೆ. ಡೈಲ್ಯೂಟ್ ಮಾಡಿರುವಂತ ಮಜ್ಜಿಗೆನೆ ಹಾಕ್ಬೇಕು, ಆದ್ರೆ ಡೈರೆಕ್ಟ್ ಆಗಿ ಯಾವುದೇ ಕಾರಣಕ್ಕೂ ಬಳಸೋದಿಕ್ಕೆ ಹೋಗ್ಬೇಡಿ. ಮಜ್ಜಿಗೆನ ಡೈಲ್ಯೂಟ್ ಮಾಡದೇ ಇದ್ರೆ ಗಿಡ ಹಾಳಾಗೋ ಚಾನ್ಸಸ್ ತುಂಬಾನೇ ಇದೆ. ಮಜ್ಜಿಗೆ ಅಂದ್ರೆ ವೇಸ್ಟ್ ಅಂತೂ ಅಲ್ಲ. ಇದ್ರಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಇದೆ, ಕ್ಯಾಲ್ಸಿಯಂ ಇದೆ, ಪೊಟ್ಯಾಷಿಯಂ ಇದೆ. ಇವೆಲ್ಲ ಇದ್ರ ಮೇಲೆ ಸಾಯಿಲ್ ಹೆಲ್ತ್ ಇಂಪ್ರೂವ್ ಆಗುತ್ತೆ, ರೂಟ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಯೆಲ್ಲೋ ಲೀಫ್ ಇದ್ರೆ ಅದ್ರ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ಅಂದಾಗೆ ಎಷ್ಟ್ ದಿನಕ್ಕೆ ಹಾಕ್ಬೇಕು ಅಂದ್ರೆ 15 ದಿನಕ್ಕೊಂದ್ಸಲ ಹಾಕಿದ್ರೆ ಸಾಕು, ಜಾಸ್ತಿ ಕೂಡ ಇದನ್ನ ಹಾಕ್ಬಾರ್ದು. ಇದನ್ನ ನೀವು ಎಲೆಗಳ ಮೇಲೆ ಕೀಟನಾಶಕವಾಗಿ ಕೂಡ ಇದನ್ನ ಬಳಸ್ಕೊಬಹುದು. ಕೆಲವೊಮ್ಮೆ ಮುರುಟು ರೋಗ ಎಲ್ಲ ಬಂದಿರುತ್ತೆ ಈ ಗಿಡಕ್ಕೆ, ಅಥವಾ ಹಸಿರು ಕಲರ್ ಆಗಿರುವಂತಹ ಒಂದು ಹುಳಗಳು ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಅವಾಗ ಇದನ್ನ ನಾವು ಸ್ಪ್ರೇ ಮಾಡ್ಕೊಬಹುದು. ಇದನ್ನ ಸ್ಪ್ರೇ ಮಾಡೋದಾಗ್ಲಿ ಅಥವಾ ಗಿಡಕ್ಕೆ ಕೊಡೋದಾಗ್ಲಿ ಬೆಳಗ್ಗೆ ಅಥವಾ ಸಂಜೆ ಮಾಡ್ರಿ. ಆದಷ್ಟು ಮಧ್ಯಾಹ್ನದ ಬಿಸಿಲಿನ ಟೈಮ್ ನಲ್ಲಿ ಇದನ್ನ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡ್ರಿ. ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂದ್ರೆ ಎಲೆಗಳು ಗ್ರೀನ್ ಆಗಿ ಇರುತ್ತೆ, ಯೆಲ್ಲೋ ಲೀಫ್ ಕಡಿಮೆ ಆಗತ್ತೆ, ಗಿಡದಲ್ಲಿ ಫ್ರೆಶ್ ಆಗಿರುವಂತ ಲುಕ್ ಕೊಡುತ್ತೆ. ಹಾಗೆ ಫ್ಲವರ್ ಎಲ್ಲಾದ್ರೂ ಬಂದು ಅವಾಗ ಬಿದ್ದೋಗ್ತಾ ಇದೆ ಅಂದ್ರೆ ಅದು ಕೂಡ ಕಡಿಮೆ ಮಾಡ್ಕೊಡುತ್ತೆ. ಅಂದ್ರೆ ಇವಾಗ ಮೊಗ್ಗು ಉದುರುವಿಕೆಯ ಕಾರಣ ಇರುತ್ತಲ್ಲ, ಅದು ಕೂಡ ಕಡಿಮೆ ಮಾಡ್ಕೊಡುತ್ತೆ. ಫ್ರೂಟ್ಸ್ ಹೆಲ್ದಿ ಆಗಿ ಬೆಳೆಯುತ್ತೆ. ಮತ್ತೆ ಇದನ್ನ ಯಾವಾಗ ಬಳಸಬಾರ್ದು ಅಂದ್ರೆ ಮಳೆ ಜಾಸ್ತಿ ಇದ್ದಾಗ ಇದನ್ನ ನಾವು ಬಳಸಬಾರ್ದು. ಫಂಗಸ್ ಆಲ್ರೆಡಿ ಇದ್ರೆ ಇದನ್ನ ನಾವು ನೆಲಕ್ಕೆ ಬಳಸಬಾರ್ದು, ಡೈರೆಕ್ಟ್ ಆಗಿ ಮೇಲ್ಗಡೆಯಿಂದ ಗಿಡಕ್ಕೆ ಸ್ಪ್ರೇ ಮಾಡ್ಬೋದು. ಗಿಡಗಳು ತುಂಬಾನೇ ಸಣ್ಣದಾಗಿರ್ಬೇಕಾದ್ರೆ ಕೂಡ ಇದನ್ನ ಬಳಸೋದಿಕ್ಕೆ ಹೋಗ್ಬೇಡಿ. ನಿಂಬೆ ಗಿಡಕ್ಕೆ ದುಬಾರಿ fertilizer ಏನು ಬೇಡ, ಸರಿಯಾಗಿ ಡೈಲ್ಯೂಟ್ ಮಾಡಿದ ಮಜ್ಜಿಗೆ ಹಾಕಿದ್ರೆ ಸಾಕು. ಮಜ್ಜಿಗೆನ ಈ ರೀತಿಯಾಗಿ ಬಳಸೋದ್ರಿಂದ ನಮ್ ಗಿಡನ ಕೂಡ ನಾವು ಹೆಲ್ದಿಯಾಗಿ ಮಾಡ್ಕೊಬಹುದು, ಹಾಗೆ ನಿಂಬೆ ಹಣ್ಣನ್ನು ಕೂಡ ಜಾಸ್ತಿ ಜಾಸ್ತಿ ಪಡ್ಕೊಬಹುದು, ಹೆಲ್ದಿ ಆಗಿರುವಂತ ನಿಂಬೆ ಹಣ್ಣನ್ನ ಪಡ್ಕೊಬಹುದು. ಕೆಮಿಕಲ್ಲು ಬೇಕಾಗೇ ಇಲ್ಲ ನಮ್ಮ ಈ ತರಕಾರಿ ಗಿಡಗಳಿಗೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇನ್ಫಾರ್ಮೇಟಿವ್ ಆಗಿದೆ, ಹಾಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಲವ್ you all. ನನ್ನನ್ನ ಮಿಸ್ ಮಾಡ್ಕೊಳ್ತಾ ಇರಿ. Bye bye.